Siddaramaiah ಸರ್ಕಾರ ಪ್ರಜಾಪ್ರಭುತ್ವ ದಮನವನ್ನು ಮಾಡ್ತಾ ಇದೆ. ಅಂಬೇಡ್ಕರ್ ಸಂವಿಧಾನವನ್ನ ಹೆಚ್ಚು ತಿದ್ದುಪಡಿ ಮಾಡಿದೆ ಕಾಂಗ್ರೆಸ್. ಈಗ ರಾಜ್ಯಪಾಲರ ಹಲವು ಅಧಿಕಾರ ಮೊಟಕು ಮಾಡ್ತಿದೆ ಸರ್ಕಾರ. ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ r ashok ವಾಗ್ದಾಳಿ ನಡೆಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಪ್ರಜಾಪ್ರಭುತ್ವ ದಮನಕಾರಿ ನೀತಿ ಅನುಸರಿಸ್ತಾ ಇದೆ. ಹೆಚ್ಚು ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ದೆ ಕಾಂಗ್ರೆಸ್ನವರು ಅವರ ಅಧಿಕಾರ ಇದ್ದಾಗ. ರಾಜ್ಯಪಾಲರ ಅಧಿಕಾರವನ್ನು ಕಿತ್ಕೊಳ್ತಾ ಇದೆ ಇದು. ಮಸೂದೆಗಳ ಬಗ್ಗೆ ಸ್ಪಷ್ಟನೆಯನ್ನ ಕೊಡದೆ ಬೊಬ್ಬೆ ಹೊಡಿತಾ ಇದ್ದಾರೆ ಅಂಥೇಳಿ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ r ashok ವಾಗ್ದಾಳಿ ನಡೆಸಿದ್ದಾರೆ. ಅಪಮಾನ ಮಾಡ್ತಾ ಇದೆ ರಾಜ್ಯ ಕಾಂಗ್ರೆಸ್ ರಾಜ್ಯಪಾಲರಿಗೆ. ಮಸೂದೆಗಳ ಬಗ್ಗೆ ಸ್ಪಷ್ಟನೆ ಕೊಡ್ತಾ ಇಲ್ಲ ಇವರು. ವಿಧೇಯಕಗಳ ಬಗ್ಗೆ ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಭಿಕ್ಷಾಪಾತ್ರ ಹಿಡಿಯುವಂತ ಹಂತಕ್ಕೆ ಹೋಗ್ಬಿಟ್ಟಿದೆ. ಖಜಾನೆ ಖಾಲಿಯಾಗಿದೆ. ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಹಣ ಸಾಕಾಗ್ತಾ ಇಲ್ಲ ಅಂಥೇಳಿ ಅಶೋಕ್ ಗಂಭೀರ ಆರೋಪ ಮಾಡಿದ್ದಾರೆ.
ನೇತೃತ್ವದ ಸರ್ಕಾರ ಒಂದು ರೀತಿ ಪ್ರಜಾಪ್ರಭುತ್ವದ ದಮನ ಮಾಡುವಂಥದ್ದು. ಯಾಕೆಂದರೆ ಇವರ ರಕ್ತದಲ್ಲೇ, ಇವರ DNAಯಲ್ಲೇ ಪ್ರಜಾಪ್ರಭುತ್ವವನ್ನು ಹಾಳು ಮಾಡುವಂಥದ್ದು, ಸಂವಿಧಾನಕ್ಕೆ ಅಪಚಾರ ಮಾಡುವಂಥದ್ದು. ಅಂಬೇಡ್ಕರ್ ಅವರ ಸಂವಿಧಾನವನ್ನು ಈ ದೇಶದಲ್ಲಿ ಯಾರಾದರೂ ಅತಿ ಹೆಚ್ಚು ಬಾರಿ ತಿದ್ದುಪಡಿ ಮಾಡಿದರೆ ಅದು ಕಾಂಗ್ರೆಸ್ ಅವರೇ. ಏನು ಚಲ್ವಾದಿ ಹೈಯೆಸ್ಟು. ಈಗ ಗವರ್ನರ್ ಅವರ ಅಧಿಕಾರವನ್ನು ಮೊಟಕು ಮಾಡ್ತಾ ಇದ್ದಾರೆ. ಅವ್ರಿಗೆ ಏನೇನು ಸಂವಿಧಾನದತ್ತವಾಗಿ ಅಧಿಕಾರಗಳನ್ನು ಕೊಟ್ಟಿತ್ತು ಅದನ್ನು ಮೊಟಕು ಮಾಡುವಂಥದ್ದು, ವಿಶ್ವವಿದ್ಯಾಲಯಗಳಿಗೆ ಅವರ ಅಧಿಕಾರವನ್ನು ಮೊಟಕು ಮಾಡುವಂಥದ್ದು, ನೇಮಕಾತಿ ಮಾಡುವಂಥದ್ದು, ಸೂಪರ್ವೈಸ್ ಮಾಡುವಂಥದ್ದು. ಅದರ ಜೊತೆಗೆ ಬಿಲ್ಲುಗಳು ಸರಿಯಾದ ರೀತಿ ಇಲ್ದಾಗ ಗವರ್ನರ ಅಧಿಕಾರ ಇದೆ, ಅದನ್ನು ತಿದ್ದುಪಡಿಯೊಂದಿಗೆ ತಾವು ಮನ್ನಿ ಅಂತೇಳಿ. ಇವ್ರು ಕಡ್ದು ಕಟ್ಟೆ ಹಾಕಿರೋದು ಏನೂ ಇಲ್ಲ. ಸರ್ಕಾರ ಪಾಪರಾಗಿ ಭಿಕ್ಷಾ ಪಾತ್ರ ಹಿಡ್ಕೊಂಡು ನಿಂತಿರುವಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದೀರ. ಗವರ್ನರ್ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವಂಥದ್ದು, ಬಿಲ್ಲು ಯಾವುದಾದ್ರೂ ಅವರು ಮತ್ತೆ ಮರುಪರಿಶೀಲಿಸಿ ಅಂದರೆ ಅದಕ್ಕೆ ದಿನನಿತ್ಯ ಕಾಮೆಂಟ್ಗಳು ಮಾಡ್ತಕ್ಕಂಥದ್ದು, ಗವರ್ನರ್ಗೆ ಅಪಚಾರ ಮಾಡೋದು, ಅಗೌರವ ಮಾಡುವಂಥದ್ದು. ತಿರ್ಗಾ ಅದೇ ಗವರ್ನರ್ನ ಇವತ್ತು ಕರ್ಕೊಂಬಂದಿದ್ದಾರೆ. ಯಾವ ಗವರ್ನರ್ಗೆ ಅಧಿಕಾರವನ್ನು ಕಿತ್ಕೊಂಡ್ರು, ಯಾವ ಗವರ್ನರ್ನ ಅವಹೇಳನ ಮಾಡಿದ್ರು, ಅದೇ ಗವರ್ನರ್ ಕೈಲಿ ಈಗ ಹೊಗಳಿಸ್ಕೊಂತಾರೆ ಬಂದ್ಬಿಟ್ಟು. ಈ ಸರ್ಕಾರ ಪ್ರಪಂಚದಲ್ಲೇ ನಂಬರ್ 1 ಸರ್ಕಾರ ಇದು, ಪ್ರಪಂಚದಲ್ಲಿ ಯಾರೂ ಮಾಡದಿರೋ ಅಂಥ ಕೆಲಸಗಳನ್ನು ನಾವು ಮಾಡಿದಿರಿ, ಕರ್ನಾಟಕ ಸರ್ಕಾರವನ್ನು ಪಾಪರಕ್ಕೆ ತಂದಿರೋದು ನಾವೇ, ಹೈಯೆಸ್ಟ್ ಸಾಲ ಮಾಡಿರೋ ಅಂಥ ಯಾರಾದರೂ ಮುಖ್ಯಮಂತ್ರಿ ಈ ದೇಶದಲ್ಲಿ ಇದ್ದರೆ ಅದು ಸಿದ್ದರಾಮಯ್ಯನವರು. ಕರ್ನಾಟಕದಲ್ಲಿ ಹೈಯೆಸ್ಟ್ ಸಾಲ ಮಾಡಿರೋ ಮುಖ್ಯಮಂತ್ರಿ. ನಾನು ದಾಖಲೆಗಳು ಕೊಡ್ತೀನಿ ನಿಮಗೆಲ್ಲ.